ಇವತ್ತು ಕಡೇ ಶನಿವಾರ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಈಗ ನಾನು ಒಂಬತ್ತು ಗಂಟೆ ಆಗಿದೆ, ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಆ ದೇವಸ್ಥಾನಕ್ಕೆ ಬಂದಿದ್ವಿ. ದೇವಸ್ಥಾನಕ್ಕೆ ಬಂದಂಗೆ ಊರಿಗೆ ಹೋಗ್ತಾ ಇದೀವಿ ನೋಡ್ರಿ, ಹಾವೇರಿಗೆ. ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತೇನು ವಿಶೇಷ ಅಂತಂದರೆ ನಮ್ಮ ಮಾಮರ್ದು ರಿಟೈರ್ಮೆಂಟ್ ಇದೆ, ಹಾಗಾಗಿ ಹಾವೇರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಮನೇಲಿ ನನ್ನ ಬಿಟ್ಟು ಅವರು ಕಾಲೇಜಿಗೆ ಹೋದರು. ಬನ್ನಿ ಫ್ರೆಂಡ್ಸ್, ಹಾವೇರಿಗೆ ಹೋಗೋಣ. ಇವತ್ತು ನಮ್ಮ ಮಾಮರ್ದು ರಿಟೈರ್ಮೆಂಟ್ ಫಂಕ್ಷನ್ ಹೇಗಿರುತ್ತೆ ಅಂತ ನೋಡೋಣ.
ಹಾಯ್ ಮಾಡ್ರಿ.
ನೋಡಿದೆ, ನಮ್ಮ ಅಕ್ಕನ ಮನೆಗೆ ಬಂದೆ. ನಮ್ಮ ಅಕ್ಕ ಮತ್ತು ಅವ್ರ ಮೊಮ್ಮಕ್ಕಳು ಎಲ್ಲರೂ ರೆಡಿ ಆಗ್ಯಾರ ಹೋಗೋಕೀಗ.
ಹಾ ನೋಡಕ್ಕೆ ಆಕೆ ಚಂದ ಅಂತಾಳ ಹಾಯ್ ಫ್ರೆಂಡ್ಸ್ ಅಂತ. ಈ ಕಡೆ ಬಾ, ಈ ಕಡೆ ಬರ್ರಿ, ಅಲ್ಲಿ ಕತ್ಲಕತಿ.
ನೋಡಿ ಅವ್ರು ಎಷ್ಟು ಚಂದೆಲ್ಲ ಹೇಳ್ತಾರೆ ಈಗ.
ಹಾ ಏನು welcome back.
ನೋಡಿ, ನಾನು ಡ್ರೆಸ್ ಹಾಕ್ಕೊಂಬಂದಿದ್ದೆ. ನಮ್ಮ ಅಕ್ಕ ಡ್ರೆಸ್ ಯಾಕೆ ಸೀರೆ ಉಟ್ಕ ಅಂತಂದು ಹೇಳಿ ಮತ್ತು ಆಕಿದ ಸೀರೆ ಕೊಟ್ಲು. ಹಂಗಾಗಿ ಮತ್ತೆ ಸೀರೆ ಉಟ್ಕೊಂಡು ರೆಡಿ ಆದೆ. ಈಗ ನೋಡಿ ಆಟೋದಾಗ ಹೋಗ್ತಾ ಇದ್ದೀವಿ ಡಿಪೋಕ್ಕೆ. ಅಲ್ಲೇ ಇರೋದು ಫಂಕ್ಷನ್ನು. ಆಲ್ರೆಡಿ ಎಲ್ಲರೂ ಹೋಗಿದ್ದಾರೆ ಆಗಲೇ, ನಮ್ಮ ಅಕ್ಕರ ಚಿಕ್ಕಮ್ಮ ಅವ್ರ ನೆಗೆಣ್ಯರೆಲ್ಲರೂ.
ಏಯ್
ನಾವೀಗ ಹೋಗ್ತಾ ಇದೀವಿ ಆಟೋದಾಗ.
ಜಾಣ ಅದಾಳಕಿ.
ಬಂದ್ವಿ ನೋಡ್ರಿ, ಇದು ಹಾವೇರಿ ಡಿಪೋ. ಇದು ಹಾವೇರಿ ಡಿಪೋಗೆ ಬಂದ್ವಿ ಈಗ. ಎಲ್ಲ ತಯಾರಿ ನಡೆದಿದೆ.
ಚಿಕ್ಕಮ್ಮ ನೋಡ್ರಿ.
ನಾವೀಗ ಇಷ್ಟು ಜನ ಬಂದಿದ್ದೀವಿ, ಇನ್ನೂ ಬರೋರು ಅದಾರ, ಸ್ವಲ್ಪ ಲೇಟಾಗಿ ಬರ್ಬೋದು. ನಮ್ಮ ಅಕ್ಕ, ನಮ್ಮ ತಮ್ಮನ ಹೆಂಡ್ತಿ, ಇವರು ಇನ್ನೊಬ್ರು ನಗೇಣಿ ಎಲ್ಲ ಬರ್ತಾಯಿದಾರ. ಇವ್ರು ಸ್ವಾಮೀಜಿನ ಕರ್ಸ್ಯಾರ, ಹಾವೇರಿ ಸ್ವಾಮೀಜಿ ಇವರು.
ಪ್ರಾರಂಭಿಸೋಣ. ಈ ಒಂದು ಕಾರ್ಯಕ್ರಮವನ್ನ ಒಂದು ಸಣ್ಣ ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸುವುದು ಸೂಕ್ತ ಅಂತ ನನ್ನ ಅನಿಸಿಕೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನೋಡು ಮುಸ್ಲಿಮ್ಸ್ ಹೆಂಗ ಆಡಿರ್ತಾರ. ಕ್ಲಬ್ಸ್ ಹಾಕ್ರಿ ಎಲ್ಲಾರು.
ಇವರ ಒಂದು ನಿವೃತ್ತಿ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜ್ಯ ಶ್ರೀನಿವಾಸ ಪರಮ ಪೂಜ್ಯ ಘಟಸ್ಥಲ ಬ್ರಹ್ಮ ಅಭಿನ ಅಭಿನವ ರುದ್ರ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಬನ್ನರ್ಮಠ ಹಾವೇರಿ ಅವರನ್ನ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯವನ್ನು ವಹಿಸಬೇಕಂತೇಳಿ ತಮ್ಮೆಲ್ಲರ ಮೂಲಕ ಕೇಳಿಕೊಳ್ಳುತ್ತೇನೆ. ಸ್ವಾಮಿಗಳಿಗೆ ಕೊಟ್ಟು ಸ್ವಾಗತಿಸಬೇಕಂತ ಕೇಳ್ಕೊಳ್ತೇನೆ ಅನ್ನ ಅಂತೇಳಿ ಕೇಳಿಕೊಳ್ತಾ ಇದ್ದರು. ನ್ಯಾಯಕ್ಕಾಗಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ ಕೆಚ್ಚದೆಯ ಹೋರಾಟಗಾರ ಮಾರಪ್ಪನವರು ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಜೊತೆಗೆ ನಮಗೆ ಅವರಿಗೆ ನಿವೃತ್ತಿ ಆಗ್ತಾ ಇದೆ, ತುಂಬಾ ದುಃಖ ಆಗ್ತಾ ಇದೆ ಒಂದ್ ಕಡೆ. ಇನ್ನೂ ಇರ್ಬೇಕಿತ್ತು ನಮ್ಮ ಜೊತೆಗೆ ಅವರು. ಅವರ ಒಂದು ಹೋರಾಟ ನಮಗೆ ಸ್ಫೂರ್ತಿ ಇದೆ. ಆದ್ದರಿಂದ ಅವರಿಗೆ ಆತ್ಮೀಯವಾದಂಥ ಒಂದು ಸ್ವಾಗತ ಸುಸ್ವಾಗತ ಕೋರುತ್ತೇವೆ. ಅವರಿಗೆ ನಮ್ಮ ಹಾವೇರಿ ವಿಭಾಗದ ಕೂಟದ ಅಧ್ಯಕ್ಷರು ಚಂದ್ರು ಅವರು, ಕೂಟದ ಅಧ್ಯಕ್ಷರಾದ ಚಂದ್ರೂರವರು ಹೂಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕಂತೇಳಿ ಕೇಳಿಕೊಳ್ಳುತ್ತೇನೆ. ಸಲ್ಲಿಸುತ್ತಾರೋ ಅವನು ಸತ್ಯವಂತನಾಗಿರ್ತಾನೆ ಮತ್ತು ಸ್ವರ್ಗವನ್ನ ಪಡೆಯುತ್ತಾನೆ ಅಂತ. ತಂದೆ ತಾಯಿಗಳಲ್ಲಿ ದೇವರನ್ನ ಕಾಣಿರಿ ಅಂತ ಹೇಳ್ತಾ ನಮ್ಮ ಏನು ಪರಮ ಪೂಜ್ಯರು ಗುರುಗಳು ಸಮಾಜವನ್ನ ಸಣ್ಣ ಮಕ್ಕಳಿದ್ದಾಗ ಹೆಂಗ ನಾವು ಎಲ್ಲೇ ಬಿದ್ರು ಅಲ್ಲೇ ಬೀಳ್ತಿದ್ವು, ನಮ್ಮನ್ನ ತಂದೆ ತಾಯಿನೇ ಎತ್ತಿ ಆಡಿಸ್ಬೇಕಾಗಿತ್ತು. ವಯಸ್ಸಾದ ನಂತರ ನಮ್ಮ ತಂದೆ ತಾಯಿಗಳನ್ನ ನಾವು ಆರೈಕೆ ಮಾಡುವಾಗ ದಯವಿಟ್ಟು ಆ ಒಂದು ಕಲ್ಪನೆಯನ್ನ ಮಾಡಿಕೊಳ್ಬೇಕು ನಾವೆಲ್ಲರೂ. ನಾನು ಸಣ್ಣವನಿದ್ದಾಗ ನನಗೆ ಓಡಾಡಕ್ ಬರ್ತಿರ್ಲಿಲ್ಲ, ಕುಂದ್ರಾಕ್ ಬರ್ತಿರ್ಲಿಲ್ಲ, ಮಾತಾಡಕ್ ಬರ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ನನ್ನನ್ನ ಎಷ್ಟು ಪ್ರೀತಿ ಮಮತೆಯಿಂದ ಹಚ್ಚಿಕೊಂಡು ನನಗೆ ಪಾಲನೆ ಪೋಷಣೆ ಮಾಡಿ ನನ್ನನ್ನು ಬೆಳೆಸಿ ಸಮಾಜದಲ್ಲಿ ಒಂದು ಓಡಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಜವಾದ ತಂದೆ ತಾಯಿಗಳು ಜೀವಂತ ಯಾರಾದ್ರೂ ಅದಾರಂದ್ರೆ ಅವರೇ ತಂದೆ ತಾಯಿಗಳು. ಆದ್ದರಿಂದ ಈ ಒಂದು ಕೆಲಸ ಮಾಡಲಿಕ್ಕೆ ಮತ್ತು ಆರೋಗ್ಯವಂತರಾಗಿ ಅವರು ಬದುಕಲಿಕ್ಕೆ ಅವರ ಶ್ರೀಮತಿಯವರು ಒಂದು ನೂರಕ್ಕೆ ನೂರು ಕಾರಣ ಅದಾರ ಅಂತೇಳಿ ನಾವು ಭಾವಿಸುತ್ತೇವೆ. ಆದ್ದರಿಂದ ಅವರ ಜೊತೆಗೆ ಅವರ ಶ್ರೀಮತಿಯವರು ಕೂಡ ಈ ಒಂದು ಸನ್ಮಾನಕ್ಕೆ ಅರ್ಹರಾಗಿದ್ದಾರೆ. ದಯವಿಟ್ಟು ತಾವು ಜೋಡಿ ಜೋಡಿಯಾಗಿ ಕುಳಿತು ಈ ಸನ್ಮಾನವನ್ನ ಸಂಸ್ಥೆಯ ಪರವಾಗಿ ಸ್ವೀಕರಿಸಬೇಕಂತ ಕೇಳಿಕೊಳ್ಳಿ.
ನಡಿ ಹೋಗು.
ಈಗ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ನಾಯಕರುಗಳು ಸೇರಿ ಅವರಿಗೆ ಸನ್ಮಾನವನ್ನು ಮಾಡಬೇಕು.
ಬಾ ಈ ಕಡೆ.
ಅದರ ಮುಂಚೆ ಸರ್ ಚಂದ್ರಶೇಖರ್ ಸರ್ ಜೊತೆಗೆ ನಾಯಕ್ ಸರ್, ಅಮ್ಮಣ್ಕೆ ಸರ್ ಅಂತ ಕೇಳಿಕೊಳ್ಳಿ.
ತಡಿ, ಈ ಕಡೆ ಬಾ, ನಾನು ಫೋಟೋ ತೆಗಿಯಕ್ಕೆ. ನಡಿ ಹೋಗು.
ಈಗ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ನಾಯಕರುಗಳು ಸೇರಿ ಅವರಿಗೆ ಸನ್ಮಾನವನ್ನು ಮಾಡಬೇಕು.
ಬಾ ಈ ಕಡೆ.
ಅದರ ಮುಂಚೆ ಸರ್ ಚಂದ್ರಶೇಖರ್ ಸರ್ ಜೊತೆಗೆ ನಾಯಕ್ ಸರ್, ಅಮ್ಮಣ್ಕೆ ಸರ್
ತಡಿ, ಈ ಕಡೆ ಬಾ, ನಾನು ಫೋಟೋ ತೆಗಿಯಕ್ಕೆ ಚಲೋ.
ಸಂಸ್ಥೆಯ ವತಿಯಿಂದ.
ಹ್ಞೂ, ಬಾಪ ತಡಿ. ಸ್ವಿಚ್
ವಿಡಿಯೋ ಮಾಡ್ಕೊಂತೀವಿ.
ಕ್ಲಬ್ ಸಾಕ್ರಿ.
ಎದ್ ನಿಂತ ಹಾಕಿ, ಎದ್ ನಿಂತ ಹಾಕ್ರಿ. ಶಾಲೆ ಹಾಕ್ಯಾರಲ್ಲ, ಎಷ್ಟು ಬಾಯಿ ಹೊಳೆತು ಯಾರ.
ಈಗ ನೋಡಿ, ಅವ್ರ ಆಫೀಸ್ ವತಿಯಿಂದ ಎಲ್ಲ ಸನ್ಮಾನ ಮಾಡಿದರು, ಎಲ್ಲ ಗಿಫ್ಟ್ ಎಲ್ಲ ಕೊಟ್ಟರು, ಎಲ್ಲ ಮುಗೀತು. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಈಗ ವೈಯಕ್ತಿಕ ಮಾಡೋರು ಏನಾದಾರ ಅವ್ರು ಕೊಡ್ಬೋದು ಅಂತ ಹೇಳಿದರು. ಹಂಗಾಗಿ ವೈಯಕ್ತಿಕ ಮಾಡೋರೆಲ್ಲ ಗಿಫ್ಟ್ ಕೊಡೋಕೆ ರೆಡಿ ಮಾಡ್ಕೊತ ಇದ್ದರು. ಇದು ನೋಡ್ರಿ, ಈಗ ವೈಯಕ್ತಿಕ ಮಾಡೋರೆಲ್ಲ ವೈಯಕ್ತಿಕವಾಗಿ ಸನ್ಮಾನ ಮಾಡ್ತಿದಾರೆ. ನಮ್ಮ ಮಾಮ ಎಲ್ಲೆಲ್ಲಿ ವರ್ಕ್ ಮಾಡಿದ್ರು ಅವರೆಲ್ಲ ಬಂದು ಅವರಿಂದ ಸನ್ಮಾನ ಮಾಡ್ತಿದಾರೆ. ಸವಣೂರು, ಹಾನಗಲ್ಲು, ಎಲ್ಲೆಲ್ಲೋ ಬೇರೆ ಕಡೆ ಎಲ್ಲ ವರ್ಕ್ ಮಾಡಿದ್ರು, ಅವರೆಲ್ಲ ಬಂದು ವೈಯಕ್ತಿಕವಾಗಿ ಸನ್ಮಾನ ಮಾಡ್ತಾಯಿದ್ದಾರೆ.
ನಮ್ಮ ನೆಚ್ಚಿನ ನಾವೆಲ್ಲ ಬಾಳಣ್ಣ ಬಾಳಣ್ಣ ಅಂತ ನೀವು ನನ್ನ ಅರ್ಧ ಹೆಸರನ್ನ ನೀವು ಇಟ್ಕೊಂಡ್ಬಿಟ್ಟಿದ್ದೀರಾ ಬಾಳಣ್ಣ. ಅರ್ಧ ಹೆಸರು ನಂದು ಇದೆ, ಚಂದ್ರಪ್ಪ ಬಾಳಣ್ಣ. ಎಲ್ಲರಪ್ಪ ಅಣ್ಣನ ಹೆಸರು ಚಂದ್ರಪ್ಪ ಬಾಳಣ್ಣವರು. ನಾವು ಬಾಳಣ್ಣ ಬಾಳಣ್ಣ ಅಂತ ನಾನು ನಿಮ್ಮನ್ನ ಪ್ರೀತಿಯಿಂದ ಕರೀತಾ ಇದ್ವಿ. ಮತ್ತೆ ಶ್ರೀನಿವಾಸ ಆನವಟ್ಟಿ ಸರ್, ಸತ್ಯವಾಗ್ಲು ನಾವು ಸಂಸ್ಥೆ ಇವ್ರ ಬಗ್ಗೆ ಮಾತಾಡೋದು ಮೊದಲು ಸಂಸ್ಥೆ ಇದ್ದಂತ ರೀತಿಯನ್ನ ನಾವು ಇತಿಹಾಸವನ್ನ ಸ್ವಲ್ಪ ಹಿಂದಕ್ಕೆ ಮೆಲುಕಾಕಿ ಆಮೇಲೆ ಅವ್ರ ಬಗ್ಗೆ ಮಾತಾಡ್ಬೇಕು. ಈಗೆಲ್ಲ ನಾವೆಲ್ಲ ಬಂದಿದ್ದೀವಿ. ಮೋಸ್ಟ್ ಆಫ್ ಆಲ್ ನನಗೆ ಗೊತ್ತಿರಂಗೆ ಟೂ ತೌಸಂಡ್ ಅಂಡ್ ಅಬೋ ಎರಡ್ ಸಾವಿರದಿಂದ ಈ ಕಡೆ ಬಂದಿರೋರೆ ನಾವು. ನಾವು ಬರೋಷ್ಟಲ್ಲೆಲ್ಲ ನಮ್ಮ ಸಂಸ್ಥೆಯಲ್ಲಿ ಆಲ್ಮೋಸ್ಟ್ ಪವರ್ ಸ್ಟೀರಿಂಗ್ ಗಾಡಿಗಳು ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಮತ್ತೆ ಈ ಡಬಲ್ ಗೇರ್ ಬ್ಯೂರೋದೆಲ್ಲ ನಮ್ಗೆ ಗೊತ್ತೇ ಇಲ್ಲ, ಓಡಿಸ್ತಾ ಇದ್ದೀವಿ. ಡಬಲ್ ಗೇರ್ ಬ್ಯೂರೋ ಬಂದ್ರೆ ನಾವು ಈಗ ಏನಾದ್ರು ಆಗಿದ ತಕ್ಷಣ ನಾವು ಮೆಕ್ಯಾನಿಕ್ಗಳು ಫೋನ್ ಮಾಡ್ತೀವಿ, ಡಿಪೋ ಮ್ಯಾನೇಜರ್ ಫೋನ್ ತಗೊಳ್ತೀವಿ, ಸರ್ ಬಸ್ ಕೆಟ್ಟೋಯ್ತು, ಏನ್ ಕೆಟ್ಟೋಯ್ತು ಅಂತ ಗೊತ್ತಿಲ್ಲ ನಮಗೆ. ಆದ್ರೆ ಅಂತ ಕಾಲದಲ್ಲಿ ಅಂತ ರೋಡ್ ಕಂಡೀಷನ್ಸ್ ಅಲ್ಲಿ ನಾವು ಈಗ ಶಕ್ತಿ ಯೋಜನೆ ಬಂದ್ಮೇಲೆ ಜನ ತುಂಬುತ್ತಾ ಇದ್ದಾರೆ ತುಂಬುತ್ತಾ ಇದ್ದಾರೆ ಅಂತ ನಾವು ಈಗ ಅಳ್ತಾ ಇದೀವಿ. ಸತ್ಯವಾಗ್ಲೂ ಅವಾಗೆಲ್ಲ ಬಸ್ ಒಳಗಡೆ ಎಷ್ಟು ಜನ ಇರ್ತಾ ಇದ್ರು, ಬಸ್ ಮೇಲೆ ಅಷ್ಟು ಜನ ಇರೋರು.
Correct correct.
ಗೊತ್ತಾ? ಬಸ್ ಮೇಲೆ ಅಷ್ಟು ಜನ ಇರೋರು ಸರ್. ನೀವು ಹೆಂಗ್ ಟಿಕೆಟ್ ಕೊಡ್ತಾ ಇದ್ರು, ಅದ್ ಹೆಂಗ್ ನೀವು ಡ್ರೈವಿಂಗ್ ಮಾಡ್ತಾ ಇದ್ರು, ನಿಮ್ಮ ಸರ್ವಿಸ್ ಹೆಂಗ್ ನೀವು ಇಷ್ಟು ಒಂದು ನಿರ್ಮಾಣಗಳಿಲ್ದಿರ ಮುಗಿಸಿದ್ರು. ಸತ್ಯವಾಗ್ಲೂ ನಿಮಗೆ ಎಷ್ಟು ಧನ್ಯವಾದಗಳು ತಿಳಿಸಿದ್ರೆ ನಮ್ಗೆ ಕಮ್ಮಿನೇ ಆಗುತ್ತೆ. ಯಾಕಂದ್ರೆ ಅವತ್ತು ಸಂಸ್ಥೆ ಒಂದು ಸಣ್ಣ ಮರವಾಗಿ ನೆಟ್ಟಿದ್ರು, ಅದನ್ನ ಇವರು ನಮ್ಗೆ ಬೃಹತ್ ಆಲದ ಮರವಾಗಿ ಬಿಟ್ಟು ಕೊಡ್ತಾ ಇದ್ದಾರೆ. ನಾವು ಇದನ್ನ ಇನ್ನೂ ದೊಡ್ಡ ಮರವಾಗಿ ನಾವು ಬೆಳೆದು ನಿಲ್ಲಿಸಬೇಕು ನಮ್ಮ ಮುಂದಿನ ಪೀಳಿಗೆಗಳಲ್ಲಿ. ನೀವು ಬೆಂಗಳೂರಿನಲ್ಲಿರುವ ದೊಡ್ಡ ಆಲದ ಮರದಲ್ಲಿ ಹೋಗಿ ನೋಡ್ಕೊಳ್ಳಿ, ಅದು ಕಾಯಿಗಳು ಯಾರು ಕಂಡುಹಿಡಿಯಕ್ಕೆ ಆಗಲ್ಲ, ಕಾಯಿಗಳು ಸಿಗೋದೇ ಇಲ್ಲ ನಿಮ್ಗೆ. ಆದ್ರೆ ಮರ ಮಾತ್ರ ಬೃಹತ್.
ಅಭಿವೃದ್ಧಿ ಆಗಬೇಕು, ಜೊತೆಗೆ ಸಾರಿಗೆ ಸಂಪರ್ಕಗಳು ಅಭಿವೃದ್ಧಿ ಆಗಬೇಕು. ಆದ್ದರಿಂದ ಒಂದು ಮಹತ್ವವಾದಂಥ ಒಂದು ಸಾರ್ವಜನಿಕ ಸೇವೆಯಲ್ಲಿ ಅವರು ತೊಡಗಿಸಿಕೊಂಡಿದ್ದು, ಅವರು ಈ ಸಂದರ್ಭದಲ್ಲಿ ಏನು ಪ್ರೀತಿಗೆ ಭಾಜನರಾಗಿದ್ದಾರೆ. ಈಗ ಇದ್ರ ಜೊತೆಗೆ ನಮ್ಮ ಆನವಟ್ಟಿ ಶ್ರೀನಿವಾಸ್ ಸರ್ ಕೂಡ ತಮ್ಮ ನಿವೃತ್ತಿ ಸಮಯದಲ್ಲಿ ಸುಮಾರು ಹನ್ನೆರಡು ಡಿಪೋಗಳಿಗೆ Haveri Haveri D C office, Haveri bus ನಿಲ್ದಾಣ, ಗುತ್ತಲ, ಹೊಸರಿತ್ತಿ, ರಾಣೆಬೆನ್ನೂರು, ಬ್ಯಾಡಗಿ, ಹಿರೇಕೆರೂರು, ಹಾನಗಲ್, ಬಂಕಾಪುರ್, ಶಿಗ್ಗಾಂವ್, ಸವಣೂರು, ಹೀಗೆ ಹನ್ನೆರಡು ಏನು ಬಸ್ ನಿಲ್ದಾಣಗಳಿದ್ದಾವೆ, ಬಸ್ಸಿನ ಪಾಯಿಂಟ್ ಇದ್ದಾವೆ, ಸಾರ್ವಜನಿಕ ಸಂಪರ್ಕ ಏನು ಅಲ್ಲಿ ಮಾಹಿತಿಗಾಗಿ ಬರ್ತಾರೆ ಅಂತ ಎಲ್ಲ ಒಂದು ಸ್ಥಳಗಳಿಗೆ ತಮ್ಮ ಸ್ವಂತ ಹಣದಿಂದ ಅವರು ಸಮಯವನ್ನು ನೋಡಲಿಕ್ಕೆ ಗಡಿಯಾರವನ್ನು ಅವರು ದಾನವಾಗಿ ಕೊಡುತ್ತಿದ್ದಾರೆ. ಸಾರ್ವಜನಿಕರ ಪರವಾಗಿ ಮತ್ತು ಸಂಸ್ಥೆಯ ಪರವಾಗಿ ತಮ್ಮೆಲ್ಲರ ನಾವು ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.
ಈ ಶುಭ ದಿನದಂದು ತಮ್ಮ ನಿವೃತ್ತಿಯನ್ನು ಹೊಂದಿ ಕೆ ಎಸ್ ಆರ್ ಟಿ ಸಿಯ ಉತ್ತಮವಾಗಿ ಸೇವೆಯನ್ನು ಮಾಡಿ ಇವತ್ತಿನ ದಿನ ನಿವೃತ್ತಿ ಆಗ್ತಿರ್ತಕ್ಕಂಥ ಆನವಟ್ಟಿ ಅವರೇ, ಬಾಳಪ್ಪನವರೇ, ಅವರನ್ನು ಸನ್ಮಾನಿಸಲು ಬಂದಿರತಕ್ಕಂಥ ಕೆ ಎಸ್ ಆರ್ ಟಿ ಸಿಯ ನಿರ್ವಹಣಾ ಪದಾಧಿಕಾರಿಗಳೇ, ತಾಯಂದಿರೇ, ವೃತ್ತಿ ಚೈತನ್ಯ ರೂಪಿಣಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನಾವು.
ಈಗ ರಿಲೇಷನ್ ಎಲ್ಲ ಸನ್ಮಾನ ಮಾಡಿ ಗಿಫ್ಟ್ ಕೊಡಕ್ಕೆ ಕುಂತಿದ್ರು. ಹಾಗಾಗಿ ನಾನು ಹೋಗಿ ಶಾಲ್ ಹಾಕಿ ಫ್ಲವರ್ಸ್ ಫ್ಲವರ್ ವಾಸ್ ಕೊಟ್ಟೆ. ಆ್ಯಕ್ಚುಲಿ ನಾ ತಂದಿರೋ ಗಿಫ್ಟ್ನ ಮನ್ಯಾಗ ಬಿಟ್ಟು ಬಂದ್ಬಿಟ್ಟಿದ್ವಿ. ಹಾಗಾಗಿ ಮನ್ಯಾಗ ಸಾಯಂಕಾಲ ಕೊಟ್ರೆ ಆಯ್ತು ಬಿಡು ಅಂತಂದೇಳಿ ಕೊಡಲಿಲ್ಲ ಇಲ್ಲಿ.
ಹಾ.
ಊಟ ಸತಿಗೂ ಅಲ್ಲೇ ಇತ್ತು, ಹಂಗಾಗಿ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಗೋಧಿ ಹುಗ್ಗಿ, ಅನ್ನ, ಸಾರು, ಬಜ್ಜಿ, ಪಲ್ಯ ಎಲ್ಲ ಮಾಡಿಸಿದ್ರು. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಫಂಕ್ಷನ್ ಎಲ್ಲ ಮುಗೀತೀಗ.
ರಿಟೈರ್ಮೆಂಟ್ ಜೀವನ ಆಲ್ the best.
ನೋಡಿ, ಎಲ್ಲ ಫಂಕ್ಷನ್ ಮುಗೀತು, ಊಟ ಎಲ್ಲ ಆಯಿತು. ಇವತ್ತು ರಿಟೈರ್ಮೆಂಟ್ ಆಗಿದ್ದ ಪ್ರಯುಕ್ತ ಅವ್ರನ್ನ ರಿಟೈರ್ಮೆಂಟ್ ಆದವ್ರನ್ನ ಫ್ಯಾಮಿಲಿನೆಲ್ಲ ಅವ್ರವ್ರ ಮನೆಗೆ ಅವ್ರ ಬಸ್ನೊಳಗೆ ಬಿಡ್ತೀವಿ ಅಂತ ಹೇಳಿದರು. ಹಾಗಾಗಿ ಬಸ್ಸಿನಲ್ಲೇ ಮನೆಗೆ ಹೋಗ್ತಾ ಇದೀವಿ ನೋಡಿ ಎಲ್ಲರೂ.
ಆತೋರಿ, ಆತ ಮನಿಗ್ ನಡ್ರಿ.
ನಮ್ಮರ ಕಾಣುವಲ್ರ ಯಾರು.
ಭಾಷೆ ಹೇಳಿ ಇನ್ನೊಂದ್ಸತಿ. ಹಾ, ಮತ್ತೆ ನೆಕ್ಸ್ಟ್ ಏನು ಅಂದ್ಯಲ್ಲ? ಇಲ್ಲ ಇಲ್ಲ, ಅದನ್ನ ಹೇಳ್ಬೇಕು ಅದನ್ನ. ಅದು
ನೋಡಿ, ಮನೆಗೆ ಬಂದ್ವಿ. ಇವೆಲ್ಲ ನಮ್ಮ ಮಾಮಗೆ ಬಂದಿರೋ ಗಿಫ್ಟ್ಗಳು. ಬಾಳೆಹಣ್ಣೆಲ್ಲ ತಿನ್ಕೊಂತ ಊಟ ಮಾಡಿ ಬಂದಿದ್ವಲ್ಲ, ಎಲ್ಲರೂ ಬಾಳೆಹಣ್ಣು ತಿನ್ಕೊಂತ ಮಾತಾಡ್ಕೊಂತ ಪಂಟ್ ಹೊಡ್ಕೊಂತ ಕುಂತ್ವಿ ನಕ್ಕೊಂತ.
ಇವ ಇವ ಬೊಮ್ಮಾಯಿ ಮಿನಿಸ್ಟರ್ ಆದ್ನಲ್ಲ, ಅವನಿಗೆ ಅವನಿಗೆ ತಂದಿದ್ವಿ ಫಂಕ್ಷನ್ಗೆ ಅವನಿಗೆ ಮಾರಕ. ಗಣೇ ಗಣೇಶ
ಅಪ್ಪಗ್ ಬಂದಿದ್ ಗಿಫ್ಟ್ ಎಲ್ಲ ನನ್ನ ಹತ್ರ.
ಗಣೇಶ
ಏ ಚಪ್ಲಿ ಹೊಡ್ರಿ ಎಲ್ಲರಿಗೂ ಸುತ್ತಿಗೆ.
ಇದು ಇದು ರಾಜಸ್ಥಾನ ಇದು ಕಲ್ಲು ಆ ಇದು
ಕಲ್ಮುರಿ
ಇದು ಕಲ್ಲು ಬರ್ತಾವಲ್ಲ,
ಕಡಬ
ಪ್ರಕಾಶ
ಸುಚ್ಚಿ ತೆಗಿಬೇಡ ಗಡಪ್ ತಕ ನೀನು.
ಇವು ಮೀನಾ ಬಾರ್ಸೋದು, ತಬಲ ಬಾರ್ಸೋದು, ಇವೆಲ್ಲ ಇದ್ವು.
ಗಣಪನ ಕಿವಿನ ತಂದದ.
ಮತ್ತೆ ಈಗ ಸಾಯಂಕಾಲ ಅಕ್ ನಮ್ಮ ಅಕ್ಕರ ಮನ್ಯಾಗ ಅವು ಆಲ್ರೆಡಿ ಫ್ರೆಂಚ್ ಫ್ರೈಸ್ ಇದ್ದವು, ಇದ್ರದ್ದು ತಂದಿದ್ವು, ಸೇಲೆ ತಂದಿದ್ವು. ಆ ಫ್ರೆಂಚ್ ಫ್ರೈ ಎಲ್ಲರಿಗೂ ಕರೆದು ಕೊಡ್ತಾ ಇದ್ಲು ತಿನ್ನಕ್ಕೆ ಸ್ನ್ಯಾಕ್ಸ್ ಸಾಯಂಕಾಲ.
ಎಲ್ಲ ಯಾವ್ದನ್ನ ಇಲ್ಲ.
ನಾವು ಈಗ ಸಣ್ಣ ಮಗನ್ ಕಳ್ಕೊಂಡು ಮಾಡಲ್ಲ, ಉಪವಾಸ ಅದೀನಿ.
ಇಲ್ಲಿ ಹುಬ್ಬಳ್ಳಿ ರೋಡಿಗೆ ಬಂದ ಅಲ್ಲಿ ರಗಡ ಆಟೋ.
ಏನವ, ಊಟ ಆಯ್ತಾ?
ಏನು ಅಷ್ಟು ಕರೆ ಮಟ್ಟ ಇದು ಮಾಡೋಣ, ಏನು ಅದನ್ನ ಮುಗಿಸ್ಬಿಡೋಣ.
ಇಲ್ಲ, ನಾ ಕರಿತೇನೆ, ನೀವು ಕುಂದ್ರಬ್ಯಾಡ್ರಿ.
ನೋಡಿ, ಸಾಯಂಕಾಲ ನಮ್ಮ ಮನೆಯವ್ರ ಕಾಲೇಜ್ ಮುಗಿಸ್ಕೊಂಡು ಸಾಯಂಕಾಲ ಬಂದರು ಊರಿಂದ. ಹಾಗಾಗಿ ಅವರು ನಾನು ಸೇರಿ ಗಿಫ್ಟ್ ಕೊಟ್ವಿ. ಕಪ್ಪು ಸಾಸರ್ ಬರ್ತಾವಲ್ಲ, ಆ ಟೈಪಿನ ಕಪ್ ತಗೋ ಕೊಟ್ವಿ ನಾವು ಪಿಂಗಾಣಿವು ಗಿಫ್ಟಾಗಿ.
ಹ್ಮ್.
ನಮ್ಮ ಅಕ್ಕ ಬಾಕ್ಸ್ ಸೆಟ್ ಕೊಟ್ಲು ಫೈಬರಿನವು.
ತಗೊಂಡು ಒಂದಿಲ್ಲಿ ಚಲೋ ಆಕಿತ್ತು.
ವೀಣಾ ಬಾಕ್ಸ್ ತಂದಿದ್ಲು ಸ್ಟೀಲಿನವು, ಟ್ರಾನ್ಸ್ಪರೆಂಟ್ ಮುಚ್ಚಳ ಇರೋ ಅಂಥವು, ಒಳಗಡೆ ಕಾಣೋ ಅಂಥವು ಚೆನ್ನಾಗಿದ್ದವು. ಆಕೆ ಆ ಗಿಫ್ಟ್ ಕೊಟ್ಲು. ಇವ್ರು ಯಾರು ಅಂತ ಗೊತ್ತಾ ನಿಮಗೆ? ನಮ್ಮ ಮಾಮ ಅದಾರಲ್ಲ, ನಮ್ಮ ಅಕ್ಕನ ಹಸ್ಬೆಂಡ್ ಈಗ ರಿಟೈರ್ಡ್ ಆಗೈತಲ್ಲ, ಅವರು ತಂಗಿ ಇವರು ಪದ್ಮಾವತಿ ಅಂತಂದೇಳಿ. ತುಂಬಾ ಕಾಮಿಡಿ ಅಂದ್ರೆ ಕಾಮಿಡಿ ಮಾಡ್ತಾರೆ. ಒಟ್ಟು ಎಲ್ಲರಿಗೂ ನಗ್ಸೋದು, ತಮಾಷೆ ಮಾಡೋದು ಭಾಳ ನೋಡಿ. ಹಂಗಾಗಿ ಏನೇನೋ ಗಿಫ್ಟ್ ಕೊಡೋದು, ಏನೋ ಒಂಥರ ಪ್ರೆಸೆಂಟೇಷನ್ ಕೊಡೋಕೆ ಕೊಟ್ಟಂಗೆ ಮಾಡೋದು, ಕಾಮಿಡಿ ಮಾಡೋದು ಮಾಡ್ತಾಯಿದ್ರು.
ನಗ್ರ ಒಂಚೂರು. ನಮ್ಮ ಸಂಸಾರ. ಆ.
ಅದು ನಮ್ಮನೆ ಅಂದ್ರೆ.
ನಾನು
ಎಲ್ಲ ಮುಗ್ಸ್ಕೊಂಡು ವೀಣಾ ಮತ್ತು ಸಾನು ಅವ್ರ ಅಜ್ಜಿ ಮನೆಗೆ ಹೊಂಟ್ರು.
ಬಾಯ್.
ಅಂದರೆ ವೀಣಾರ ಮಮ್ಮಿ ಮನೆಗೆ. ಅವರು ಇಲ್ಲೇ ಇರ್ತಾರಲ್ಲ ಹಾವೇರ್ಯಾಗ, ಹಂಗಾಗಿ ಅವ್ರ ಮನೆಗೆ ಹೋಗಿ ಬೆಳಗ್ಗೆ ಊರಿಗೆ ಹೋಗ್ತೀನಿ ಆಂಟಿ ಅಂತಂದೇಳಿ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅವ್ರು ಅವ್ರ ಮನೆಗೆ.
ಹಾ, ಬರ್ತೀನಿ ನಾಳೆ ಅದಾವ, ಬೇಗ ಮಾಡೋಣ. ಬಾಯ್ ಸಾನು.
ಇವರು ಓನರು ಕೆಳಗಡೆ ಇರ್ತಾರೆ. ಅವರು ಬ ನಮ್ಮ ಮಾಮಗ ಕಂಗ್ರಾಟ್ಸ್ ಹೇಳಿ ಮ ಗಿಫ್ಟ್ ಕೊಡೋಕೆ ಬಂದಿದ್ದರು, ಓನರ್ ಮಗಳು ಮತ್ತು ಓನರ್. ನೋಡಿ ಫ್ರೆಂಡ್ಸ್, ಹೇಗಿತ್ತು ನಮ್ಮ ಮಾಮ ರಿಟೈರ್ಮೆಂಟ್ ಫಂಕ್ಷನ್ನು. ಇವರು K S K S R T C ಒಳಗೆ ವರ್ಕ್ ಮಾಡಿದರು. ಮೂವತ್ತ್ನಾಲ್ಕು ವರ್ಷ ವರ್ಕ್ ಮಾಡ್ಯಾರ. ಹೇಗಿತ್ತು ಇವತ್ತು ರಿಟೈರ್ಮೆಂಟ್ ಡೇ ಇತ್ತು, ಹೇಗಿತ್ತು ಫಂಕ್ಷನು, ಚೆನ್ನಾಗಾಯ್ತು, ಹೇಗಾಯ್ತು ಏನಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಅಂತಂದೇಳಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.